ಏನಾಗ್ತದ ಕಾಲಿಗೆ ಗಿಡಕ್ಕ? Welcome ನೋಡ್ರಿ, ಎಲ್ಲರಿಗೂ welcome. ಶುಭ ಸಂಜೆ ಎಲ್ಲರಿಗೂ ಕೂಡ. ಲೈಕ್ ಕೊಟ್ಟು ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. Welcome ನೋಡ್ರಿ. ಟೀ ಕಾಫಿ ಆಯ್ತಾ ಎಲ್ರದು?
ಮೆಸೇಜ್ ಆದಷ್ಟು ಕನ್ನಡ ಒಳಗಡೆ ಹಾಕಿ, ಸಪೋರ್ಟ್ ಮಾಡಿ ಲೈಕ್ ಕೊಟ್ಟು. ನಿಮ್ಮ ಹೆಸರು ಗೊತ್ತಾಗೋದಿಲ್ಲ, ಇಂಗ್ಲೀಷ್ನೊಳಗೈತಿ. ಆದಷ್ಟು ಕನ್ನಡ ಒಳಗಡೆ ಮೆಸೇಜ್ ಹಾಕಿ ಲೈಕ್ ಕೊಟ್ಟು. ಹಾಯ್ ಅಂತ ಬಂದರು, ಯಾರಿದು ಗೊತ್ತಾಗ್ತಿಲ್ಲ. ಆದಷ್ಟು ಮೆಸೇಜ್ ಕನ್ನಡ ಒಳಗಡೆ ಹಾಕಿ. Welcome ನೋಡ್ರಿ ಎಲ್ಲರಿಗೂ. ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ.
ಕೊಡಕ್ಕ ನೈಟಿ. ಇಲ್ರ, ಇಲ್ಲ ಊರ್ ಮೇಲೆ.
ತೋರ್, 40 ರೂಪಾಯಿ ಕೊಡ್ರಿ ಇದು ನೈಟಿ. ಹಾಂ. ಯಾವ ಊರು ನಿಮ್ಮದು ಅನ್ನಕತ್ತೀರಿ? ನಮ್ಮದು ಬಿಜಾಪುರ ನೋಡ್ರಿ. ನಿಮ್ಮದು ಯಾವ ಊರ್ರಿ ಬ್ರದರ್? ಮೆಸೇಜ್ ಹಾಕಿ, ಆದಷ್ಟು ಕನ್ನಡ ಒಳಗೆ ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು.
ನಿಮ್ದು ದಾವಣಗೆರೆ, ದಾವಣಗೆರೆಯ ಬ್ರದರ್ ನಿಮ್ದು? ಟೀ ಕಾಫಿ ಆಯ್ತಾ ಬ್ರದರ್? ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಆದಷ್ಟು ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಮೆಸೇಜ್ ಹಾಕಿ. ಹಾಯ್ ಅಂತ ಬಂದ್ರು ಇನ್ನೊಬ್ರು. ಆದಷ್ಟು ಮೆಸೇಜ್ ಕನ್ನಡ ಒಳಗಡೆ ಹಾಕಿ, ಲೈಕ್ ಕೊಟ್ಟು. Welcome ನೋಡ್ರಿ, ಎಲ್ಲರಿಗೂ welcome. ನಿಮ್ದು ಇನ್ಸ್ಟಾಗ್ರಾಮ್ ನೇಮ್? ಇನ್ಸ್ಟಾಗ್ರಾಮ್ ಇಲ್ಲ ಬ್ರದರ್ ನಮ್ದು, ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ ನಾವು. ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ, ಆದಷ್ಟು ಲೈಕ್ ಕೊಟ್ಟು ಎಲ್ರು. ಟೀ ಕುಡಿತ್ರಾ? ಇಲ್ಲ ಬ್ರದರ್, ಟೀ ಕುಡಿಯಲ್ಲ ನೋಡ್ರಿ. ನಾವು ಮಧ್ಯಾಹ್ನ ಊಟ ಮಾತ್ರ ಮಾಡ್ತೀವಿ, ಸಂಜೆ ಟೀ ಕುಡಿಯಲ್ಲ. ನೀವು ಕುಡ್ತೀರಾ ಟೀ?
ನಾವು ಕುಡ್ದೀವ್ರಿ. ಯಾಕೆ ಬ್ರದರ್ ಆ ಥರ ಚಿತ್ರ ಕಳಿಸ್ತಿದ್ದೀರಾ? ಫೋರ್ ಜನ ಮೆಂಬರ್ ಇದ್ದೀರಾ, ಯಾರು ಕೂಡ ಹೈಡಲ್ಲಿ ಇರಕ್ಕೆ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ ಲೈಕ್ ಕೊಟ್ಟು. ಯಾಕೆ ಬೇಕು ಬ್ರದರ್ ನಿಮಗೆ? ಹಾ, ಎದಕ್ ಬೇಕ್ರಿ? ಅಕ್ಕ ಅಲ್ವಾ ಅದಕ್ಕೆ. ನಂಬರ್ ಎಲ್ಲ ಕೊಡಂಗಿಲ್ಲ ಬ್ರದರ್. ಈ ಸೋಷಿಯಲ್ ಮೀಡಿಯಾದಾಗ ನಂಬರ್ ಕೊಡಕ್ ಸಾಧ್ಯನೇ ಇಲ್ಲ. ಅದು ನಂಬರ್ ನಾವು ಕೊಟ್ರ ಮೇಲೆ ಡಿಲೀಟ್ ಮಾಡ್ತೈತ್ರಿ ಇದು ಯೂಟ್ಯೂಬ್. ನೀವು ಕೊಟ್ರ ಮೇಲೆ ಡಿಲೀಟ್ ಮಾಡ್ತೈತಿ ಬ್ರದರ್, ನಾವು ಹಾಕಿರೋ ಮೇಲೆ ನಂಬರ್ ಡಿಲೀಟ್ ಮಾಡ್ತೈತಿ ನೋಡಿ. ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಇರಕ್ಕೋಬೇಡಿ, ಆದಷ್ಟು ಸಪೋರ್ಟ್ ಮಾಡಿ.
ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲೇ ಇರಕ್ಕೆ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಲೈಕ್ ಕೊಟ್ಟು ಬಂದೆ ಸಿಸ್ಟರ್ ಅನ್ನತ್ತಾರು ನಮ್ಮ ಆರ್ಯವರ್ಧನ್ ಬ್ರದರ್ ಬಂದ್ರು ನೋಡ್ರಿ. ಲೈಕ್ ಡನ್ ಅನ್ನತ್ತಾರು. ಹಾಯ್ ಬ್ರದರ್, ಹೇಗಿದ್ದೀರಾ ಬ್ರದರ್? ಹೇಗಿದ್ದೀರಾ ಅನ್ನತ್ತಾರ ಆರ್ಯವರ್ಧನ್ ಬ್ರದರ್. ಚೆನ್ನಾಗಿದ್ದೀವಿ ನೋಡಿ ಬ್ರದರ್, ನೀವು ಚೆನ್ನಾಗಿದ್ದೀರಾ? ಇಲ್ರಿ, ನಾವು ಏನು ಅಂದೇ ಇಲ್ರಿ ಅದ. ಇಲ್ಲ ರೀ, ಬೇಕತ್ ಏನು ಅಂದೇ ಇಲ್ರಿ. ನಮ್ಗ್ ಪೇಡ್ ಆದ್ರೆ ಸಾಕಾಗೈತ್ರಿ. ಇಲ್ಲ ಇಲ್ರಿ, ಅಂದಿಲ್ರಿ ನಾವು. ಏ ಯಪ್ಪಿ, ಏನ್ ತಗೊಂಡ್ ಬರ? ಕಟ್ಗಿ ತಗೊಂಡ್ ಬರ್ದ ಅಂಗಡಿ ನಿಂದು. ಎದಕ್ಕವ್ವ? ಇಲ್ಲ, ನಮ್ಗ್ ರೊಕ್ಕದ ಅವಶ್ಯಕತೆ, ನಮ್ಗ್ ಬೇಡ ಆದ್ರೆ ಸಾಕಾಗೈತ್ರಿ.
ಇಲ್ಲ, ಹಂಗಂದಿಲ್ಲ ಒಂದಿನ ಅವರು ಒಂದು ತಿಂಗಳ 2 ತಿಂಗಳ ಬೇಕು ಹೊಳ್ಳಿ ಅವರು ಮತ್ ಖರ್ಚು ಹಾಕೋದು ಮತ್ ಇದು
ಎಲ್ಲಿದ್ರಿ? ನಮಗ ಮುಟ್ರ ಸಾಕಾಗೈತ್ರಿ. ನಾವೆಲ್ ಹೊಳ ಸಾಲ ತಕೊಂಡ್ರಿ. ನಾನು ಸೂಪರ್ ಆಗಿದ್ದೇನೆ ಅನ್ನತ್ತಾರೆ ಆರ್ಯವರ್ಧನ್ ಬ್ರದರು.
ಇವತ್ತ ಒಂದ್ ಸರ್ಸ್ಬೋದ್ ನೀವು.
ನಮಗೇನ್ರಿ ಅರ್ಧ ಇದು ಕಡಿಮೆ ಆಗ್ತೈತಿ.
ನೀವು ನನಗ್ ಫೋನ್ ಹಚ್ಚತ್ ಏನ್ರಿ ನೀವು?
ಇಲ್ರಿ, ವರ್ಷ ಹಂಗೆ ಮಾಡ್ತೀರಿ ಇಲ್ರಿ? ತುಂಬಿದಷ್ಟ ಅರ್ಧ ಮುರ್ಕೊಂಡು ಉಳ್ದಿದ್ದು ಇದಕ್ ಮಾಡ್ತಿದ್ರಿ, ಹಂಗ್ ಮಾಡಿದ್ವಿ.
ಹೋಗಿ ಕೇಳ್ರಿಲ್ಲ.
ಹಾ ರೀ.
ಏ ಇಲ್ಲ ನೀನ ಅವ್ರು 2 ತಿಂಗಳದ ಹೊಳ್ಳಿ ರೊಕ್ಕ.
ಏನು ಅಂದಿಲ್ರಿ ಸಿರ್ಸು ಅಣ್ಣನ್ ಕೇರ್ಲ ಬೇಕಾದ್ರ.
ಅದಕ್ ನಾ ಹೊಳ್ಳಿ
ಅಲ್ಲಿ ಹೋಗಿ ಇದಕ್ ಹೋಗಿ ಕಟ್ರಿ ದುಡ್ಡು ಅಂದ್ರಿ.
ಹಾ, ಎಲ್ಲಿ ಬಿಡೋದು ನಿಮ್ಗೆ?
ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ. ಸುಮಾರು ಜನ ಇದ್ದೀರಾ, ಹೈಡಲ್ಲಿ ಇರಕ್ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು.
ಏ ಮಗ, ನಾನು ಅದನ್ನ ಹೇಳಿದ್ನಿ ಅವ್ರಿಗೆ, ನೀವೇನ ಹಿಂಗಂದ್ರೆ ಅಂತ. ಇಲ್ಲ, ನಮ್ಗೆ 2 ತಿಂಗಳದ ಹೊಳ್ಳಿ ಬೇಕು ನೋಡಂದ್ರೆ ಹೊಳ್ಳಿ ಬೇಕು.
ಇಲ್ಲ ಅಣ್ಣ, ಈಗ 3 ಲಕ್ಷ ಅಲ್ಲಿ ತಕೊಂಡಿದೀವ್ರಿ, ನಮ್ಗ್ ಹೊಳ್ಳಿ ಮತ್ ಬೇಕಂದ್ರ ಹೆಂಗ್ರಿ?
10,000 ಮುಟ್ಟ ನಾನು ಮಾಡ್ತಿಲ್ಲ, ಹೇಳ್ತೀನಿ ಅವ್ಗ. ಅದ್ರೊಳಗೆ ಇದು 10,000 ಉಳಿದದ. ಅವ್ರು ಏನು ಹೇಳಿದ್ರು? ಅದು ಇದು ಪಿಗ್ಮಿದ ಅಟ್ಟ ಹೇಳಿದ್ರು ಅವ್ರು. ನೀ 10,000 ಮುರಿ, ನನಗೆ ಸಂಬಂಧ ಇಲ್ಲ. 10,000 ಮುರಿದು
ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ ಆದಷ್ಟು.
ಎಲ್ಲಾರ್ದು 10,000 ಗಂಟೆ ಸೇರಿಸ್ತಿಲ್ಲ.
ಇಲ್ಲ, ನಮ್ದು ಹಂಗೆ ಮಾಡ್ಯಾರಲ್ಲ ಫಸ್ಟ್ಗೆ ರೀ.
ಇಲ್ಲ, ಅವರು ನನಗ ನಾ ಹೋಗಿ ಕೇಳೋಣ, ನೀವು ಹಿಂಗಂದ್ರೆ ನಾನ್ ಮುಂದೆ ಹೇಳಿದ್ರು.
ಇಲ್ಲ, ಹೋದ ವರ್ಷ ರೀ 30,000 ಆಗಿ 38,000 ಏನ್ ಆಗಿತ್ರಿ. ಅದು ಎಲ್ಲಾ ಮುರ್ಕೊಂಡ್ರಿ, ಬಡ್ಡಿ ಮುರ್ಕೊಂಡು ಈಗ ಅಸಲ್ ಏನೈತಿ ಅದ್ರೊಳಗ್ ಸೇರ್ಸ್ರಿ. ಮತ್ತೆ ಒಂದ್ ಲಕ್ಷ ಎಕ್ಸ್ಟ್ರಾ ತಕೊಂಡಿವ್ರಿ ನಾವು. ಎಕ್ಸ್ಟ್ರಾ ತಕೊಂಡಿದೀವಿ ನಾವ್
ಮೂವತ್ತ್ ಸಾವಿರ
ಒಂದ್ 40,000 ರೂಪಾಯಿ.
5,000 ತುಂಬೋದು ನೀವು, 5,000 ಗಂಟು ಕಡಿಮೆ ಮಾಡ್ಬೋದು, ಅದು ಸಂಬಂಧ ಇಲ್ಲ ಅದು.
ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಒಂದ್ 40,000 ರೂಪಾಯಿ ನಮ್ದು ಗಂಟು ಕಡಿಮೆ ಆದ್ರೆ ಸಾಕಾಗಿತ್ರಿ ನಮ್ಗ್ ಮತ್ತ. ಈ ಹೊಳ್ಳಿ ನೀನು ನಮ್ಗ್ ಸಾಲ ತೆಗ್ಯಾಕನ ಅಂಜಿಕ್ ಬತ್ರಿ ಹೊಳ್ಳಿ.
ಇಲ್ಲ, ನೀವು ನನಗೆ ಒಂದ್ ಫೋನ್ ಹಚ್ಚ್ರಿ. ನೀವು 10,000 ಇದ್ರು ಅವ್ರ ಗಂಟನೆ ಸರ್ಸ್ಲಿಕ್ಕೆ ಹೇಳಿ ನೀವು.
ಅಲ್ಲಿ ಹೋಗಿ ಬ್ಯಾಂಕಿಗೆ ಹೋಗಿ.
40, 50,000 ಬರ್ಲಿ, ಅದ್ರ ಗಂಟ ಅದ್ರ ಬಡ್ಡಿ ಈಗ ನಾಳೆ ಹೋಗಿ ಸರ್ಸ್ಬೋದು. ನನಗ್ ಫೋನ್ ಹಚ್ಚನಿ, ನಿನ್ನ ಗಂಟಿಗೆ ಸರ್ಸ್ತಾನ. ಅವನ ಮಾತ ಸಿರ್ಸಾಪನ ಮಾತ ಕೇಳಬೇಡ ನೀ. ಹೆಂಗ ಸರ್ಸೋದು ನೋಡ್. ನಾ ಸರ್ಸ್ತೀನಿಲ್ಲ 10 ಮಂದಿ ನಾಳೆ.
ಅವ್ರ ಅಂದ್ರ ನನಗ.
ನೀ 50,000 ತೊಗೊಂಬರ್ರಿ ನೀವು.
ಹಂಗಿಲ್ಲ.
ಅದಕ್ ಗಂಟ ಬಡ್ಡಿಗೆ ಸರ್ಸ್ ಕೊಡ್ತಾನೆ. ಇಲ್ಲೇ ಒಂದ ಫೋನ್ ಹಚ್ಚಿ ಹೇಳ್ತಾನ.
ಹಂಗ ಹೇಳಿಲ್ಲ ನನಗ. ಈಗ ನಾವ್ ಕಳ್ಸ್ಕೊತಿಲ್ಲ ನಂಗ ಹೊಳ್ಳಿ ನೀವು ರೊಕ್ಕ ಬೇಕಂತ ಕೊಡಂಗಿಲ್ಲ ನಾವು.
ಒಂದ್ ವರ್ಷ ಆದ್ಮೇಲೆ ಕೊಡ್ಬೋದು.
ನಮ್ಗೀಗ ಬೇಕಾಗೇ ಇದ್ದಿದ್ದಿಲ್ರಲ್ಲ.
ಒಂದ್ ವರ್ಷ ಆದ್ಮೇಲೆ ಮತ್ತೆ ರಿನ್ಯೂವಲ್ ಮಾಡ್ತಿರ್ಲ, ಅವಾಗ ಹಾಕ್ಬೋದ. ಒಂದ್ ವರ್ಷ ಒಳಗ್ ಬರಲ್ಲ.
ಒಟ್ಟು ಪೂರ ಫೈನಲ್ ಮಾಡ್ದಾಗ.
ಒಳಗ್ ಒಳಗ್ ನೀ ಫೈನಲ್ ಆಗಲಿ ಬಿಡ್ಲಿ, ಮತ್ತೆ ಹಾಕಿ ಕೊಡ್ತಾನ. ಸಂಬಂಧ ಇಲ್ಲ ಅದು. ಇದು ಒಂದೇ ತಿಂಗಳದಾಗ, 2 ತಿಂಗಳದಾಗ, 3 ತಿಂಗಳದಾಗ ಬೇಕಂದ್ರೆ ಲೋನ್ ಸತ್ತೈತೆ ಆಗುತ್ತ.
ನಮ್ಗೀಗ ಅವಶ್ಯಕತೆನೇ ಇದ್ದಿದ್ದಿಲ್ರಿ, ನಮ್ಗೆ ಸರ್ದ್ರ ಸಾಕಾಗೈತ್ರಿ, ಸಾಲ ಕಡಿಮೆ ಆದ್ರ ರೀ.
ಐವತ್ತ ನೀವು ಮನ್ಸು ನಾನು ಒಂದೇ
ಮೆಸೇಜ್ ಹಾಕ್ತಾ ಇರಿ. ಸ್ವಲ್ಪ ಸಮಸ್ಯೆ ಆ ಕಡೆ ಮಾತಾಡ್ಕೊಟ್ಟು ನಿಮ್ಮ ಕಡೆ ತಲೆ ಕೊಡ್ಲಿಲ್ಲ ನೋಡ್ರಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು. ಟೈಮ್ ಓಡ್ತಾ ಇದೆ, ಬೇಗ ಬೇಗ ಮೆಸೇಜ್ ಹಾಕಿ. ನೋಡ್ರಿ, ಅಲ್ಲಿ ಕರೆಂಟ್ ನಿಂತಾವನ. ಆರ್ಯವರ್ಧನ್ ಬ್ರದರ್ ಇದ್ರೆ ಮೆಸೇಜ್ ಹಾಕಿ. ಏನ್ ಬಿಜಿ ಏನ್ರಿ ಅಂಗಡ್ಯಾಗ? ಆಡ್ದಾವಿಲ್ಲ ಸಾರ ಆಕೆ ಆಡ್ದಾವಿಲ್ಲ. ಮೈತಾವ ಮ್ಯಾಕತ್ತಂದ್ರ ಎಲ್ಲಿಗ್ ಹೋಗಂಗಿಲ್ಲ. ಇಲ್ಲಿ ನಿಂತಾವ್ ಲೈಟ್, ಅಲ್ಲಿ ಮಷಿನ್ದಾಗ ಕರೆಂಟ್ ಬರಲಾಗೈತಿ.
ಇಲ್ಲಿ ನಾನು ಬಲ್ಪ್ ಹಚ್ಚಿದನ ಬಲ್ಪ್ ಹತ್ತಿ.
ಅದಕ್ಕೆ ಮಿಷನ್ ಏನಾತಿ?
ಒಟ್ಟ ಬಂದಿಲ್ಲ ಕರೆಕ್ಟ್.
ಇಲ್ಲ, ಇಲ್ಲಿ ಕರೆಂಟ್ ಬರವಲ್ತದ್ರ.
ಬಾ ಬಾ ಬಾ, ಚಾಯ್, ಬಾ ಬಾ ಬಾ. ಲೈಕ್ ಕೊಡ್ತಾ ಇದ್ದೀರಾ? ಮೆಸೇಜ್ ಹಾಕಿ. ಆದಷ್ಟು ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ ಲೈಕ್ ಕೊಟ್ಟು. ಅಲ್ಲಿ ಏನ ಕ್ಯಾರಿ ಬ್ಯಾಗ್ಗಳು ಹೋಗ್ದಾರು. ಹಾ, ಬೋರಿನಂತೆ ಕೆದ್ರು ಕ್ಯಾರಿ ಬ್ಯಾಗ್ ಹೋದಾರ. ಮಷಿನ್ ಮ್ಯಾಗ ಕಾಲ್ ಇಡಾನ ಲೈಟ್ ಹಾರ್ತೈತಿ. ಈ ಮಿಷನ್ ಮ್ಯಾಗ ಕಾಲ್ ಇಡಾನ ಲೈಟ್ ಹತ್ತದು ಆರೋದು. ಹಾ.